ಸರಕು ಸೇವಾ ತೆರಿಗೆ ಜಿಎಸ್ಟಿ ದರ ಇಳಿಸಲು ಮುಂದಾಗಿರುವ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗುತ್ತಿದ್ದು, ಕೊಪ್ಪಳ ಜಿಲ್ಲೆಯ ರೈತರು ಮತ್ತು ಉದ್ಯಮಿಗಳು ಸಂತಸ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ರೈತ ಸಿದ್ದನಗೌಡ, ಹೊಸ ಜಿಎಸ್ಟಿ ಸ್ಲ್ಯಾಬ್ ಜಾರಿ ಬಳಿಕ ಕೃಷಿ ಉತ್ಪನ್ನಗಳ ಮೇಲೆ ದರ ಇಳಿಕೆ ಆಗುವುದರಿಂದ ರೈತರಿಗೆ ಹೆಚ್ಚು ಅನುಕೂಲ ಆಗಲಿದೆ. ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ತಂದಿರೋದ್ರಿಂದ ಔಷಧಿಗಳಿಗೆಲ್ಲ, ಹೊಲಕ್ಕೆ ಸಿಂಪಡಿಸೋ ಔಷಧಿಗಳಿಗೆಲ್ಲ ಜಿ ಜಿ ಎಸ್ ಟಿ ಅನ್ನು ಜೀರೋ ಪರ್ಸೆಂಟ್ ತಂದಿರೋದ್ರಿಂದ ಕೇಂದ್ರ ಸರ್ಕಾರ ಮತ್ತು ಹಣಕಾಸು ಸಚಿವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.
ಶಿಕ್ಷಕ ಸುರೇಶ್, ಕೇಂದ್ರ ಸರ್ಕಾರದ ಸರಕು ಮತ್ತು ಸೇವಾ ತೆರಿಗೆ ಸ್ಲ್ಯಾಬ್ ಬದಲಾವಣೆಯಿಂದ ಆಹಾರ ಪದಾರ್ಥಗಳಿಂದ ವಿದ್ಯುನ್ಮಾನ ಉತ್ಪನ್ನಗಳವರೆಗೆ ಎಲ್ಲದರ ಬೆಲೆ ಇಳಿಕೆ ಆಗಲಿದ್ದು ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಎಲೆಕ್ಟ್ರಾನಿಕ್ ಸಾಮಾನುಗಳು ಕೂಡ ಏನಾಗ್ತಾ ಇದಾವೆ ಅಂತಂದ್ರ ಭಾರತದಲ್ಲಿ ಈಗ ಆ ಅಗ್ಗವಾಗುವ ರೀತಿಯೊಳಗೆ ಕೂಡ ದಾಪುಗಾಲು ಇಡ್ತಾ ಇದೆ.
ಯುವ ಉದ್ಯಮಿ ಗವಿ ಜಂತಕಲ್ಲ, ಜಿಎಸ್ಟಿ ಕಡಿಮೆ ಮಾಡುವುದರಿಂದ ನಿತ್ಯ ಬಳಕೆಯ ವಸ್ತುಗಳ ಬೆಲೆ ಇಳಿಕೆ ಆಗಲಿದೆ. ಇದರಿಂದ ಅಂಗಡಿ ಮಾಲೀಕರು ಮತ್ತು ವರ್ತಕರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಎಲ್ಲರಿಗೂ ಕೂಡ ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಇವತ್ತು ಜಿ ಎಸ್ ಟಿ ಇಂದ ಬಹಳ ಜನರು ಸಮಸ್ಯೆಗೀಡಾಗ್ತಾ ಇದ್ರು. ಆದ್ರೆ ಇವತ್ತು ಜಿ ಎಸ್ ಟಿ ಅನ್ನು ಕಡಿಮೆ ಮಾಡಿರೋದು ತುಂಬಾ ಸಂತೋಷದಾಯಕವಾದ ವಿಷಯ ಆಗಿದೆ.